ಮುಂಬರುವ ವಿಧಾನ ಪರಿಷತ್ ಚುನಾವಣೆಗೆ ವೈ ಎ ನಾರಾಯಣಸ್ವಾಮಿ ಶಿಕ್ಷಕರ ಸಮಾವೇಶವನ್ನು ಪಟ್ಟಣದ ವೆಂಕಟೇಶಗೌಡ ಕಲ್ಯಾಣ ಮಂಟಪದಲ್ಲಿ ನಡೆಸುವ ಪೂರ್ವ ಸಿದ್ಧತೆ ಮಾಡಿಕೊಳ್ತಿದ್ದಾರೆ. ಕಳೆದ 18 ವರ್ಷಗಳಿಂದ ವಿಧಾನ ಪರಿಷತ್ ಸದಸ್ಯರಾಗಿರುವ ವೈ ಎ ನಾರಾಯಣಸ್ವಾಮಿ ಮುಂಬರುವ ಜೂನ್ ತಿಂಗಳ ವಿಧಾನ ಪರಿಷತ್ ಚುನಾವಣೆಗೆ ಸಿದ್ಧತೆಯನ್ನು ಪ್ರಥಮವಾಗಿ ಶ್ರೀನಿವಾಸಪುರದಿಂದ ಪ್ರಾರಂಭಿಸಿದ್ದು, ಈ ವೇಳೆ ಮಾತನಾಡಿದ ವೈ ಎ ನಾರಾಯಣಸ್ವಾಮಿ, ಕಳೆದ 3 ಚುನಾವಣೆಗಳಲ್ಲಿ ಆಗ್ನೇಯ ಶಿಕ್ಷಕ ಮತದಾರರು ನನಗೆ ಆಶೀರ್ವಾದ ಮಾಡುವ ಮೂಲಕ ವಿಧಾನ ಪರಿಷತ್ನಲ್ಲಿ ಶಿಕ್ಷಕರ ಸಮಸ್ಯೆಗಳ ಬಗ್ಗೆ ಧ್ವನಿ ಎತ್ತುವಂತೆ ಮಾಡಿದ್ದಾರೆ. ಅದೇ ರೀತಿ ಈ ಬಾರಿಯೂ ನನಗೆ ಮತ ನೀಡುವ ಮೂಲಕ ಗೆಲ್ಲಿಸೋದು ಖಚಿತ. ಕೇಂದ್ರದಲ್ಲಿ ಬಿಜೆಪಿ ಪಕ್ಷ ಅಧಿಕಾರದಲ್ಲಿ, ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ನೀಡಿರುವ ಗ್ಯಾರಂಟಿ ಯೋಜನೆಗಳಿಂದ ಕಾಂಗ್ರೆಸ್ ಅಸ್ತಿತ್ವ ಕಳೆದುಕೊಳ್ಳುವ ಸಾಧ್ಯತೆಗಳು ಹೆಚ್ಚಿವೆ. ಇಂತಹ ಸಂದರ್ಭದಲ್ಲಿ ಶಿಕ್ಷಕರ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ಅರಿತು ಅವರಿಗಾಗಿ ಪರಿಷತ್ನಲ್ಲಿ ಧ್ವನಿ ಎತ್ತಲು ಸಿದ್ಧವಿರುವ ನನಗೆ ಮತದಾರರ ಒಲವು ಸಿಗೋದ್ರಲ್ಲಿ ಸಂಶಯ ಇಲ್ಲ ಅಂದರು.
ಹಾಗಾಗಿ ಒಳ್ಳೆ ಕಾಲ ಬರ್ತದೆ. ನಾನು 18 ವರ್ಷದ ಕೆಲಸ ಮಾಡಿದ್ದೇನೆ. ನಮ್ಮ ಸರ್ಕಾರಗಳು ಬಂದಾಗೆಲ್ಲ ಎಲ್ರಿಗೂ ಪ್ರಮೋಷನ್, 1000 ಜನ ಹೆಡ್ ಮಾಸ್ಟರ್ ಪ್ರಮೋಷನ್ ಕೊಡಿಸಿದ್ದೇನೆ. 1000 ಜನ ಉಪನ್ಯಾಸ ಲೆಕ್ಚರರ್ ಪ್ರಿನ್ಸಿಪಾಲ್ ಪ್ರಮೋಷನ್ ಕೊಡಿಸಿದ್ದೇನೆ. ಫಿಸಿಕಲ್ ಎಜುಕೇಷನ್ ಅವರಿಗೆ TPO ಆಗಿ 7 ಬ್ಯಾಚ್ ಕೊಡಿಸಿದ್ದೇವೆ. ITI ಅವರಿಗೆ 250 ಜನಕ್ಕೆ ಪ್ರಮೋಷನ್ ಕೊಡಿಸಿದ್ದೇವೆ. ವಿಶೇಷವಾಗಿ ಮೊರಾರ್ಜಿ ದೇಸಾಯಿ ಶಾಲೆ ಶಿಕ್ಷಕರಿಗೆ 453 ಜನಕ್ಕೆ ಒಂದೇ ದಿನ ಪ್ರಮೋಷನ್ ಕೊಡಿಸಿದ್ದೇವೆ. ಎಲ್ಲ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದೇವೆ. ಎಲ್ಲೂ ನಾವು ಶಿಕ್ಷಕರ ಕೈ ಬಿಟ್ಟಿಲ್ಲ. ವಿಶೇಷವಾಗಿ ಶಿಕ್ಷಕರಿಗೆ ತೊಂದರೆ ಆದಾಗ ನಾವು ಅವರ ಹೆಗಲಿಗೆ ಹೆಗಲು ಕೊಟ್ಟು ಶಕ್ತಿ ತುಂಬಿ ಧೈರ್ಯ ತುಂಬಿ ಅವರಿಗೆ ಬೆನ್ನಿ ನಿಂತಿದ್ದೇವೆ. ಹಾಗಾಗಿ ನನ್ನ ವಿಶ್ವಾಸ ಇದೆ, ನೀವ್ಯಾರೂ ಎದುರುಗೊಂದು ಅವಶ್ಯಕತೆ ಇಲ್ಲ. ಕಾಲ ಬದಲಾವಣೆ ಆಗ್ತದೆ. ಮುಂದಿನ ಕಾಲದ ಮುಂದಿನ ದಿನಮಾನಗಳು ಒಳ್ಳೆ ಕಾಲ ಬರ್ತದೆ. ಆ ಒಳ್ಳೆ ಕಾಲ ಬಂದಾಗ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಸಲ MLC ಗೆದ್ದೇ ಗೆಲ್ತೀನಿ, 5 ಬಾರಿ ಗೆದ್ದಿರ್ತೀನಿ. ವಿಶ್ವಾಸ ಇದೆ. ನನಗೂ ಭಾಳ ನನ್ನ ಮೇಲೆ ಭಾಳ ದೊಡ್ಡ ಋಣ ಇದೆ. 4 ಬಾರಿ ಒಬ್ಬ ಉಪನ್ಯಾಸನಾಗಿ ಸೇರಿದ ನನ್ನನ್ನು 4 ಬಾರಿ ಚುನಾವಣೆಯಲ್ಲಿ ಗೆಲ್ಲಿಸಿ 24 ವರ್ಷ ನನ್ನ ಹೆಗಲ ಮೇಲೆ ಭಾಳ ದೊಡ್ಡ ಪ್ರಮಾಣದ ಒಂದು ಭಾರವನ್ನು ಇಟ್ಟಿದ್ದಾರೆ ಶಿಕ್ಷಕ ಸಮುದಾಯ. ಅವ್ರಿಗೆಲ್ರಿಗೂ ಆ ಋಣ ತೀರಿಸೋ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅನ್ನೋ ಮಾತನ್ನು ವೇದಿಕೆ ಮುಖಾಂತರ ಇಷ್ಟಪಡ್ತೀನಿ. ಸರ್, ಒಂದು ಮಾತು. ನನ್ನ ಹಿರಿಯರೆಲ್ಲ ಸೇರಿ ಆಶೀರ್ವಾದ ಮಾಡಿದ್ದಾರೆ. ಆ JDS ಮತ್ತು BJPಯ ಎಲ್ಲ ನಾಯಕರನ್ನ ಜೊತೆಗೆ ಹೋಗ್ಕೊಂಡು ಎಲೆಕ್ಷನು ಅನೌನ್ಸ್ ಆದಮೇಲೆ ಎಲ್ಲ ಸಂಪರ್ಕ ಸಂಬಂಧ ಚೆನ್ನಾಗಿ ಇಟ್ಕೊಂಡು ಎಲ್ಲರ ಜೊತೆ ಕ್ಯಾನ್ವಾಸ್ ಮಾಡೋ ಪ್ರಕ್ರಿಯೆಗೆ ಚಾಲನೆ ಕೊಡ್ತೀನಿ. ಅದ್ರಲ್ಲಿ ಯಾವುದೇ ಸಂದೇಹ ಬೇಡ. ಆದರೆ ಮೊಟ್ಟ ಮೊದಲನೇದಾಗಿ ಮತದಾರರ ಒಂದು ವಿಶ್ವಾಸ 1 to 1 ಮಾತಾಡಿದಾಗ ವಿಶ್ವಾಸ ಜಾಸ್ತಿ ಆಗುತ್ತೆ. ಅವ್ರ ಕಷ್ಟ ಸುಖ ಹೇಳ್ತಾರೆ. ಆ ಒಂದು ವಿಚಾರಕ್ಕೆ ಇವತ್ತು ಶ್ರೀನಿವಾಸ ತಾಲೂಕು ಬಂದಿದ್ದೇನೆ.
ಶ್ರೀನಿವಾಸಪುರ ತಾಲೂಕಿನಲ್ಲಿ 3 ಬಾರಿಯೂ ಸಹ, ಮೊದಲನೇ ಬಾರಿ 2006ರಲ್ಲಿ ನಾನು ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡಿದ್ದೆ, 12ರಲ್ಲಿ BJP ಮುಖಾಂತರ ಕಂಟೆಸ್ಟ್ ಮಾಡಿದ್ದೆ, 18ರಲ್ಲಿ BJP ಮುಖಾಂತರ ಕಂಟೆಸ್ಟ್ ಮಾಡಿದ್ದೆ. 3 ಬಾರಿಯೂ ಸಹ ನನ್ನ ತಾಲೂಕಿನಲ್ಲಿ ನನ್ನ ಕ್ಷೇತ್ರದ ಮತದಾರ ಬಂಧುಗಳು, ನನ್ನ ಶಿಕ್ಷಕರು, ನನ್ನ ಸಹೃದಯ ಉಪನ್ಯಾಸಕ ಬಂಧುಗಳು ಎಲ್ಲ ಸೇರಿ 95% ಓಟನ್ನು ಕೊಟ್ಟಿದ್ದು ನನ್ನ ಜೀವನದಲ್ಲಿ ಮರೆಯೋಕ್ಕೆ ಸಾಧ್ಯ ಇಲ್ಲ ಅನ್ನೋ ನನಗೆ ಇಷ್ಟಪಡ್ತಾ ಇದ್ದೇನೆ. ಶಿಕ್ಷಕ ಸಮಸ್ಯೆಗಳನ್ನ ಅರ್ಥ ಮಾಡಿಕೊಂಡು ಆ ಸಮಸ್ಯೆ ಪರಿಹಾರ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಎಲ್ಲೂ 1 ರೂಪಾಯಿ ಲಂಚ ಹೊಡೆದಿಲ್ಲ, ಎಲ್ಲೂ ಜಾತಿ ಎಣಿಸಿಲ್ಲ, ಯಾರ ಮನಸ್ಸಿಗೆ ಘಾಸಿಯಾಗುವ ಹಾಗೆ ನಡ್ಕೊಂಡಿಲ್ಲ. ಯಾರು ಬಂದರೂ ಏನು ಕೆಲಸ ಅಂತ ಹೇಳಿ ಕೆಲಸ ಮಾಡಿಸಿದ್ದೇನೆ ಹೊರತು ನೀನು ಅವ್ರನ್ನ ಕರ್ಕೊಂಬ ಇವ್ರನ್ನ ಕರ್ಕೊಂಬ, ಯಾವ ಜಾತಿ ಯಾವ ಊರು ಎಷ್ಟು ಕೊಡ್ತೀಯ ನನ್ನ ಲೈಫಲ್ಲಿ ಮಾತಾಡೇ ಇಲ್ಲ ಯಾರು ನಾವು. ಹಾಗಾಗಿ ನನ್ನ ವಿಶ್ವಾಸ ಇದೆ, ಕಾಂಗ್ರೆಸ್ಸು ಇಂಡಿಪೆಂಡೆನ್ಸು ಎಷ್ಟೇ ಅಬ್ಬರ ಆರ್ಭಟ ಮಾಡಿದ್ರೂ ಶಿಕ್ಷಕ ಸಮುದಾಯ ನನ್ನನ್ನು ಕೈ ಬಿಡುವುದಿಲ್ಲ. ನನ್ನ ವಿಶ್ವಾಸವನ್ನು ಜಾಸ್ತಿ ಮಾಡಿದ್ದಾರೆ, ಆತ್ಮಸ್ಥೈರ್ಯವನ್ನು ಜಾಸ್ತಿ ಮಾಡಿದ್ದಾರೆ, ನನ್ನನ್ನು ಗೆದ್ದೇ ಗೆಲ್ಲಿಸ್ತೀವಿ ಅನ್ನೋ ಪಣ ತೊಟ್ಟಿದ್ದಾರೆ ಅನ್ನೋ ಮಾತನ್ನು ಭಾಳ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾರೆ. ಅವ್ರಿಗೆ ನ್ಯಾಯವಾಗಿ ಕೊಡಬೇಕಾ ಸವಲತ್ತು ಕೊಟ್ಬಿಡಿ ಸಾಕು. ಈ ಸರ್ಕಾರ ಬಂದ ಮೇಲೆ ಎಷ್ಟು ಗೊಂದಲಗಳು, 3 ಪರೀಕ್ಷೆ ಮಾಡ್ತೀವಿ, ಏನಕ್ಕೆ 3 ಪರೀಕ್ಷೆ ಯಾರಿಗೂ ಅರ್ಥ ಆಗಲಿಲ್ಲ ಇದುವರೆಗೆ. ಅದಾದಮೇಲೆ 3 ಪರೀಕ್ಷೆ ಆದಮೇಲೆ ಮೊನ್ನೆ ಬೋರ್ಡ್ ಎಕ್ಸಾಮ್ ಮಾಡಬೇಕು ಅಂತ ಹಠಕ್ಕೆ ಬಿದ್ದರು, ಕೋರ್ಟ್ಗೆ ಹೋದರು. ಕೋರ್ಟಿಂದ ಇವಾಗ ಒಂದು ಫಸ್ಟ್ ಚಿಮಾರ್ ಹಾಕ್ಸ್ಕೊಂಡ್ರು, ಆಮೇಲೆ ಸ್ಟೇ ತಗೊಂಬಂದರು. ಅದಕ್ಕೆ ಮಕ್ಕಳೇ 50 ರೂಪಾಯಿ ದುಡ್ಡು ಕಲೆಕ್ಟ್ ಮಾಡ್ಕೊಂಡು ಕ್ವಶನ್ ಪೇಪರ್ಗೆ ಮಕ್ಕಳೇ 10 ರೂಪಾಯಿ ಕೊಟ್ಟು ಯಾವುದು ಆನ್ಸರ್ ಪೇಪರ್ ತರಬೇಕು ಅಂತ. ಹಳ್ಳಿಗಳಲ್ಲಿ ರೈತರು, ಕೂಲಿ ಕಾರ್ಮಿಕರು, ಬಡ ಜನರು, SC S ಅಂತ ಎಲ್ಲಿ ತರಕ್ಕೆ ಸಾಧ್ಯ? ಇದೆಲ್ಲ ಪರಿಜ್ಞಾನ ಬೇಡವಾ? ಅದು ಹೋಗಲಿ, ನನಗೆ ಭಾರಿ ಬೇಜಾರಾಗಿದೆ ಅಂದರೆ ವಿಧಾನ ಪರಿಷತ್ನಲ್ಲಿ ಶಿಕ್ಷಣ ಸಚಿವರು ಸರಿಯಾಗಿ ಕನ್ನಡ ಓದಕ್ಕೆ ಬರಲಿಲ್ಲ. ಪ್ರಶ್ನೆ ನಂದೇ, ಕನ್ನಡ ಓದಕ್ಕೆ ಬರದೇ ಇರೋ ಶಿಕ್ಷಕನ ಶಿಕ್ಷಣ ಮಂತ್ರಿ ಆದರೆ ಶಿಕ್ಷಣ ಉದ್ಧಾರಕ್ಕೆ ಸಾಧ್ಯನಾ? ತಿಂಗಳು 2 ಬಾರಿ ಮುಂದಕ್ಕೆ ಹಾಕಿದ್ರು. ಈ 15 ತಾರೀಕು ವರದಿ ಕೊಡಬೇಕಾಗಿದೆ. ಇವಾಗ ನೆನ್ನೆ ಪೇಪರ್ ನೋಡ್ದಂಗಿತ್ತು, ಇನ್ನೂ 2 ತಿಂಗಳು ಮುಂದಕ್ಕೆ ಹೋಗ್ತದೆ ಅನ್ನುವ ವಿಚಾರ ಮುಂದಕ್ಕೆ. ಅಂದರೆ ಅವರ ಹುನ್ನಾರ ಏನು ಅಂದರೆ ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿದೆ, ಕಾಂಗ್ರೆಸ್ ಸರ್ಕಾರ ದಿವಾಳಿ ಆಗಿದೆ, ಅವ್ರಿಗೆ ಗ್ಯಾರಂಟಿ ಯೋಜನೆಗಳಿಗೆ ಕಾಸಿಲ್ಲ, ಶಿಕ್ಷಕರು ಸಂಬಳ ಕೊಡ್ತಾರೋ ಇಲ್ಲೋ ಅನ್ನೋ ಆತಂಕ ನನ್ನ ಕಾಡ್ತಾ ಇದೆ. ಇನ್ನು ಯಾವುದೇ ಒಂದು ಸವಲತ್ತು ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅವರು. ಹಾಗಾಗಿ 7ನೇ ವೇತನ ಆಯೋಗದ ವರದಿಯನ್ನು ಕುಂಟು ನೆಪ ಹೇಳ್ಕೊಂಡು ಮುಂದಕ್ಕೆ ಹೋಗ್ತಾ ಇದ್ದಾರೆ. ಈ ಇವಾಗ 15 ತಾರೀಕು ಘೋಷಣೆ ಆಗುತ್ತೆ ಯಾವುದು ಕೋಡ್ ಆಫ್ ಕಂಡಕ್ಟ್, ಅದಾದಮೇಲೆ ತಾಲೂಕು ನಮ್ಮ ಎಲೆಕ್ಷನು, ಅದಾದಮೇಲೆ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತಿ. ಹಾಗಾಗಿ 6 ತಿಂಗಳು ಮುಂದಕ್ಕಾಗುವ ಹುನ್ನಾರವನ್ನು ಮೊನ್ನೆ ಸಿದ್ದರಾಮಯ್ಯನವರು ಮಾಡಿ ಶಿಕ್ಷಕರ ತಲೆ ಮೇಲೆ ಬಂಡೆ ಇಳಿತಾ ಇದ್ದಾರೆ ಮಾತನ್ನು ಹೇಳಲಿಕ್ಕೆ ಭಾಳ ನೋವಾಗ್ತದೆ. ಕಳೆದ ಜೂನ್ ತಿಂಗಳಿಂದ ಎಲ್ಲ ತಾಲೂಕುಗಳಿಗೆ 1, 2, 3 ಬಾರಿ ಭೇಟಿ ಕೊಟ್ಟು ಎಲ್ಲ ಶಿಕ್ಷಕ ಮತ್ತು ಉಪನ್ಯಾಸಕ ಬಂಧುಗಳನ್ನ ಭೇಟಿ ಮಾಡಿ ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದೇನೆ. ಎಲ್ಲ ಕಡೆ ವಿಶೇಷವಾದ ಒಲವು ವ್ಯಕ್ತವಾಗಿದೆ.
YA ನಮ್ಮ ಆಸ್ತಿ. ನಾವು YAN ಗೆಲ್ಲಿಸ್ಕೋಬೇಕು. YAN ಗೆಲ್ಲಿಸ್ಕೊಂಡು ನಾವು ನಮ್ಮ ನೀರುಗಂಟೆಯನ್ನಾಗಿ ಮಾಡ್ಕೋಬೇಕು, ನಮ್ಮ ಸೇವಕನನ್ನಾಗಿ ಮಾಡ್ಕೋಬೇಕು, ಸ್ನೇಹಿತನನ್ನಾಗಿ ಮಾಡ್ಕೋಬೇಕು ಅಂತ ಆಸೆ ಎಲ್ಲ ಕಡೆ ವ್ಯಕ್ತವಾಗ್ತಾ ಇದೆ. ಹಾಗಾಗಿ ನನಗೆ ಭಾಳ ವಿಶ್ವಾಸ ಇದೆ. ನಾನು ಮಾಡಿರೋ ಸೇವೆ, ನಾನು ನಡ್ಕೊಂಡ ರೀತಿ, ನನ್ನ ವಿಶ್ವಾಸ, ನನ್ನ ಪ್ರೀತಿ, ಶಿಕ್ಷಕ ಸಮುದಾಯ ನನ್ನನ್ನು ಯಾವುದೇ ಹಂತದಲ್ಲಿ ಕೈ ಬಿಡುವುದಿಲ್ಲ ಅನ್ನೋ ವಿಶ್ವಾಸ ನನಗಿದೆ. ಆ ನಿಟ್ಟಿನಲ್ಲಿ.